LB ಆಧಾರಿತ ಪ್ರಶ್ನೆಗಳು ಮಾತ್ರ ಇರಲೇಬೇಕಾಗುತ್ತೆ. ನೀಲನಕಾಶೆ ಆಧಾರಿತವಾಗಿ 40 ಅಂಕದ ಪ್ರಶ್ನೆ ಪತ್ರಿಕೆಯನ್ನು ರಚಿಸಬೇಕಾಗಿರುತ್ತೆ. ಪ್ರಶ್ನೆ ಪತ್ರಿಕೆಯನ್ನು ಕೂಡ ಯಾವ ರೀತಿ ರಚಿಸಬೇಕು ಅನ್ನೋದ್ರ ಕುರಿತು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. 7ನೇ ತರಗತಿ SA-1 ಪ್ರಶ್ನೆ ಪತ್ರಿಕೆ ನೀಲನಕಾಶೆ ಆಧಾರಿತವಾಗಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಒಟ್ಟಾರೆ 40 ಅಂಕದ ಪ್ರಶ್ನೆ ಪತ್ರಿಕೆಯನ್ನು ರಚಿಸಬೇಕಾಗಿರುತ್ತೆ ನೀವು. ಈ ವಿಡಿಯೋದಲ್ಲಿ ನಾವು ನೀಲನಕಾಶೆ ಆಧಾರಿತವಾಗಿ ಅದರ ಜೊತೆಗೆ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಯಾವ ರೀತಿ ರಚಿಸಬೇಕು ಅನ್ನೋದ್ರ ಕುರಿತು ಈ ವಿಡಿಯೋದಲ್ಲಿ ಡೀಟೇಲಾಗಿ ನೋಡ್ತಾ ಹೋಗೋಣ. ಒಂದೊಂದಾಗಿ ಇಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲೇದಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ. ದಯವಿಟ್ಟು ವಿಡಿಯೋವನ್ನು ಕೊನೆವರೆಗೆ ನೋಡ್ತಾ ಬನ್ನಿ. ಅಂದಾಗ ಮಾತ್ರ ಈ ವಿಡಿಯೋದ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗ್ತಾ ಬರುತ್ತೆ. ಮೊದಲನೇದಾಗಿ ನಾವೇನು ಮಾಡೋಣ, ನೀಲನಕಾಶೆ ಬಗ್ಗೆ ನೋಡ್ತಾ ಹೋಗೋಣ. ನೀವು ಗಮನಿಸ್ಬೋದು, ಮೊದಲನೇದಾಗಿ ಉದ್ದೇಶವಾರು ಹಂಚಿಕೆ ಮಾಡ್ಬೇಕು ಯಾವಾಗಲೂ. ಮೊದಲನೇದಾಗಿ ನೋಡಿಲ್ಲಿ ಕ್ರಮ ಸಂಖ್ಯೆ, ಉದ್ದೇಶವಾರು, ಒಟ್ಟು ಪ್ರಶ್ನೆಗಳು, ಒಟ್ಟು ಅಂಕಗಳು ಮತ್ತು ಶೇಕಡವಾರು, ಈ ರೀತಿ ಕಾಲಮನ್ನು ಹಾಕ್ತಾ ಬರಬೇಕು. ಇಲ್ಲಿ ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ ಇವಕ್ಕೆ ಸಂಬಂಧಿಸಿದಂತೆ 4 ಸ್ಟೆಪ್, 4 ಏನು ಮಾಡೋ 4 ಅಂಶಗಳನ್ನು ಇರಲೇಬೇಕು. ಯಾವುದಕ್ಕೆ ಎಷ್ಟು ವೇಟೇಜ್ ಕೊಡ್ತೀವಿ ಅಂತ ಇಲ್ಲಿ ನೋಡ್ತಾ ಹೋಗ್ಬೇಕು ಒಂದೊಂದಾಗಿ. ನಾನಿಲ್ಲಿ ಜ್ಞಾನಕ್ಕೆ ಸಂಬಂಧಿಸಿದಂತೆ 10 ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ, 10 ಅಂಕ ಅಂದರೆ 1 ಮಾರ್ಕ್ಸಿನ ಯಾವಾಗಲೂ ಜ್ಞಾನದ ಪ್ರಶ್ನೆ ಆಗಿರಬೇಕು. ನಿಮ್ಗೆ ಗೊತ್ತಿರಲಿ ಯಾರು, ಯಾವಾಗ, ಎಲ್ಲಿ, ಈ ಥರ ಪ್ರಶ್ನೆಗಳು ಬಂದು ಅಂದ್ರೆ ಅವು ಡೈರೆಕ್ಟಾಗಿ ಜ್ಞಾನಕ್ಕೆ ಸಂಬಂಧಿಸಿದಾಗಿರ್ತವೆ. ಒಟ್ಟಾರೆ ನೀವೇನು ಮಾಡಬೇಕು, ಜ್ಞಾನ, ತಿಳುವಳಿಕೆ, ಅನ್ವಯ, ಕೌಶಲ್ಯ ಇದಕ್ಕೆ ಸಂಬಂಧಿಸಿದಂತೆ 4 ಅಂಶಗಳನ್ನ ಹಾಕ್ಕೊಂಡು ಇಲ್ಲೇ ಮೊದಲನೇದಾಗಿ ಪ್ರಶ್ನೆಗಳ ಸಂಖ್ಯೆ, ಅದರ ಜೊತೆಗೆ ಒಟ್ಟು ಅಂಕಗಳು, ಶೇಕಡಾವಾರು ಏನು ಮಾಡಬೇಕು, ಡಿವೈಡ್ ಮಾಡ್ತಾ ಹೋಗಬೇಕು. ಇದಾದ ನಂತರ ಮುಂದುವರೆದು ಮತ್ತೆ ಏನನ್ನು ಹಾಕ್ಬೇಕಂದ್ರೆ ಒಂದನೇದಾಗಿ ಉದ್ದೇಶವಾರು. ಎರಡನೇ ಹಂತ ಬಂದ್ಬಿಟ್ಟು ನಿಮ್ಮದು ಪ್ರಶ್ನೆವಾರು ಹಂಚಿಕೆ ಮಾಡಬೇಕು. ಪ್ರಶ್ನೆವಾರು ಅಂತ ಹಾಕಿ ಸೇಮ್ ಅದೇ ರೀತಿಯಾಗಿ ಪ್ರಶ್ನೆ ವಿಧ, ಒಟ್ಟು ಪ್ರಶ್ನೆಗಳು, ಒಟ್ಟು ಅಂಕಗಳು ಮತ್ತು ಶೇಕಡ ಅಂತ ಹಾಕಿಬಿಟ್ಟು ಮೊದಲನೇದಾಗಿ ವಸ್ತುನಿಷ್ಠ, ಕಿರು ಉತ್ತರ, ದೀರ್ಘ ಉತ್ತರ. ನೀವೇನಾದರೂ ಪ್ರಶ್ನೆಗಳ ಸಂಖ್ಯೆ ಜಾಸ್ತಿ ಆದರೆ ವಸ್ತುನಿಷ್ಠ, ಅನಂತರ ಕಿರು ಉತ್ತರ 1, ಕಿರು ಉತ್ತರ 2 ಅಂತಲೂ ಕೂಡ ಕೊಡ್ತಾ ಹೋಗ್ಬೋದು. ಇದು 7ನೇ ತರಗತಿ ಆಗಿರೋದ್ರಿಂದ ಪ್ರಶ್ನೆಗಳ ಸಂಖ್ಯೆ ಕೂಡ ಕಡಿಮೆ ಇರ್ತೈತಿ, ಅಂಕಗಳು ಕೂಡ ಏನಾಗಿರ್ತದೆ ಕೇವಲ 40 ಮಾರ್ಕ್ಸ್ ಇರೋದ್ರಿಂದ ಇಷ್ಟು ಕೊಟ್ಟರೆ ಸಾಕಾಗುತ್ತೆ ಅಂತ ಭಾವಿಸ್ತೀನಿ ಇಲ್ಲಿ. ಮುಂದುವರಿದು ಕಠಿಣತೆ ಆಧಾರದ ಮೇಲೆ ಮೂರನೇ ಹಂತ ಬಂದುಬಿಟ್ಟು ಕಠಿಣತೆ ಆಧಾರದ ಮೇಲೆ ನೀವೇನು ಮಾಡಬೇಕು, ಅಂಕಗಳನ್ನ ಹಂಚಿಕೆ ಮಾಡ್ತಾ ಹೋಗಬೇಕು. ಅದೇ ರೀತಿ ಮೊದಲನೇದಾಗಿ ಸರಳ, ಸಾಧಾರಣ, ಕಠಿಣ ಮತ್ತು ಒಟ್ಟು ಅಂತ ಬರ್ತದೆ. ಈ ರೀತಿ ಸ್ಟೆಪ್ಪನ್ನು ಹಾಕಿಬಿಟ್ಟು ನೀವೇನು ಮಾಡೋದು ಡೀಟೇಲಾಗಿ ಇಲ್ಲಿ ಹಾಕ್ತಾ ಹೋಗಬೇಕು. ಅಂದಾಗ ಮಾತ್ರ ಇದು ಯಾವ ರೀತಿ ಇರುತ್ತಂದ್ರೆ LB ಆಧಾರಿತವಾದ ತಯಾರಿಸಿದಂಥ ಪ್ರಶ್ನೆ ಪತ್ರಿಕೆ ಇದಾಗಿರ್ತದೆ. 2025ಕ್ಕೆ LBA ಅನ್ನೋದು ಪ್ರಮುಖವಾದ ಘಟ್ಟ ಆಗಿರ್ತದೆ. ನೀವೇನು LBA ಆಧಾರಿತವಾಗಿ ಪ್ರಶ್ನೆ ಪತ್ರಿಕೆನ ರಚನೆ ಮಾಡಲೇಬೇಕಾಗುತ್ತೆ. ನಿಮ್ಮದು ಪಠ್ಯಪುಸ್ತಕ ಇಲ್ಲಾಂದ್ರೂ ಪರವಾಗಿಲ್ಲ, ಇದರಲ್ಲಿ LB ಆಧಾರಿತ ಪ್ರಶ್ನೆಗಳು ಮಾತ್ರ ಇರಲೇಬೇಕಾಗುತ್ತೆ. ಇದನ್ನು ವಿಸಿಟ್ ಬಂದವರು ಕೂಡ ಇದನ್ನು ಗಮನಿಸೇ ಗಮನಿಸ್ತಾರೆ. ಹೀಗಾಗಿ ನೀವು ಈ LB ಆಧಾರಿತವಾಗಿ ನೀವೇನು ಮಾಡಿ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡ್ತಾ ಬನ್ನಿ.
ಈ ಒಟ್ಟಾರೆ ಮೂರು ಹಂತ ಆದಮೇಲೆ ಸೊ ಮತ್ತೆ ಇನ್ನೊಂದು ಹಂತ ಉಳಿದಿದೆ. ಅದು ಯಾವುದಪ್ಪ ಅಂದರೆ ಘಟಕವಾರು ಅಂಕ ಹಂಚಿಕೆ ಅಂತೇಳಿ. ಸೊ ಘಟಕವಾರು ಅಂಕ ಹಂಚಿಕೆ ಮಾಡಲೇಬೇಕು. ಯಾವ ರೀತಿಯಪ್ಪ ಅಂದರೆ, ಸೊ ಮೊದಲನೇದಾಗಿ ನಾವಿಲ್ಲಿ ನಾವು ಗಮನಿಸ್ಬೋದು ನೀವಿಲ್ಲಿ. ಸೊ ಮೊದಲನೇದಾಗಿ ಘಟಕವಾರು ಅಂತ ಹಾಕಿ, ಸೊ ಆನಂತರ ಒಟ್ಟು ಪ್ರಶ್ನೆಗಳು ಅಂದರೆ ಯಾವ ಘಟಕದ ಮೇಲೆ ಎಷ್ಟು ಪ್ರಶ್ನೆ ಬಂದಿದ್ದಾವೆ ಅಂತೇಳಿ ಒಟ್ಟು ಪ್ರಶ್ನೆಗಳು ಹಾಕಿ, ಒಟ್ಟು ಅಂಕಗಳು, ಅದೇ ರೀತಿ ಶೇಕಡವಾರ. ಈ ಮೂರು ಸ್ಟೆಪ್ ಇರಲೇಬೇಕು. ಒಟ್ಟು ಪ್ರಶ್ನೆಗಳು, ಒಟ್ಟು ಅಂಕಗಳು, ಶೇಕಡವಾರು ಕಂಪಲ್ಸರಿ ಇರಲೇಬೇಕು. ನೀವು ಇಲ್ಲಿ ಮೊದಲೇದಾಗಿ ಗಮನಿಸ್ಬೋದು, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅನ್ನೋದರಲ್ಲಿ ನಾನು 2 ಪ್ರಶ್ನೆ ಹಾಕಿದ್ದೀನಿ. ಸೊ ಒಟ್ಟು 3 ಅಂಕ. ಸೊ ಅದೇ ರೀತಿ 7.5% ಆಗಿದೆ. ಸೊ ಅದೇ ರೀತಿ ಸೀನ ಸೆಟ್ರು ನಮ್ಮ ಟೀಚರ್ ಅನ್ನೋದರಲ್ಲಿ ಒಟ್ಟು 4 ಪ್ರಶ್ನೆ ಹಾಕಿದ್ವಿ. ಸೊ 9 ಅಂಕ ಆಗಿದೆ. ಅಂದರೆ ಇದರಲ್ಲಿ ಏನಾಗಿದೆ, 2 ಅಂಕದ್ದು ಬಂತು, 1 ಅಂಕದ್ದು ಬಂತು, ಈ ರೀತಿ ಎಲ್ಲ ಮಿಕ್ಸ್ ಇರ್ತದೆ. ಸೊ ನೀವಿಲ್ಲಿ ಏನು ಮಾಡಬೇಕು, ಪ್ರಶ್ನೆ ಘಟಕವಾರ ಅಂತ ಬಂದರೆ ಯಾವ ಘಟಕದ ಮೇಲೆ ಎಷ್ಟು ಪ್ರಶ್ನೆಗಳನ್ನು ತೆಗೆದಿದ್ದೀರ, ಅದ್ರ ಜೊತೆಗೆ ಎಷ್ಟು ಅಂಕಗಳನ್ನ ಹಾಕಿದ್ದೀರ ಅನ್ನೋದು ಮುಖ್ಯವಾಗಿರ್ತದೆ ಇಲ್ಲಿ. ಸೊ ಅದೇ ರೀತಿ ಹಿಲ್ಟನ್ ಹೆಡ್ ಗಮನಿಸ್ಬೋದು, 2 ಪ್ರಶ್ನೆಗಳು, 2 ಪ್ರಶ್ನೆಗಳು 3 ಅಂಕ. ಸೊ ಮೈಲಾರ್ ಮಹಾದೇವ ಅಂತ ಪಾಠದಿಂದ ನಾವೇನು ಮಾಡಿದ್ವಿ ಇಲ್ಲಿ, 2 ಪ್ರಶ್ನೆಗಳು 3 ಅಂಕ. ಸೊ ಅದೇ ರೀತಿ ಹುತ್ತರಿ ಹಾಡಿನಿಂದ 2 ಪ್ರಶ್ನೆಗಳು 2 ಅಂಕ. ಸೊ ಅದೇ ರೀತಿ ಸ್ವತಂತ್ರ ಸರ್ಗದಿಂದ ಸೊ 2 ಪ್ರಶ್ನೆಗಳು 3 ಅಂಕ. ಈ ರೀತಿ ಏನು ಮಾಡಬೇಕು, ಪ್ರತಿಯೊಂದು ಪಾಠ ಅಂದರೆ ಈಗೇನು ಅರ್ಧ ವರ್ಷಕ್ಕೆ ಸಂಬಂಧಪಟ್ಟಂಗೆ ಇರ್ತವಲ್ಲ, ಪ್ರತಿ ಯಾವ ಪಾಠ ನೀವು ಏನು ಕಂಪ್ಲೀಟ್ ಮಾಡಿರ್ತಿರಲ್ಲ, ಯಾವ ಪಾಠ SA1 ಇಡ್ಬೇಕು ಅಂದ್ಕೊಂಡಿರ್ತಿರಲ್ಲ, ಅವೆಲ್ಲವುಗಳ ಪಾಠದ ಮೇಲೆ ಏನು ಮಾಡಬೇಕು, ಈ ರೀತಿ ವೇಟೇಜ್ ಕೊಡ್ತಾ ಹೋಗಬೇಕು. ಸೊ ಅದೇ ರೀತಿಯಾಗಿ ನೀವು ಗಮನಿಸ್ಬೋದು, ಪೂರಕ ಪಾಠನ ಕೂಡ ಹಾಕಿದ್ದೀವಿ ನಾವಿಲ್ಲಿ. ಬಸವಣ್ಣವರ ಜೀವನ ದರ್ಶನ, ಗೊಂಬೆ ಕಲಿಸುವ ನೀತಿ, ಈ ಪಾಠಗಳನ್ನು ಕೂಡ ಹಾಕಿದ್ದೀವಿ. ಅದ್ರ ಜೊತೆಗೆ ವ್ಯಾಕರಣಾಂಶ ಕೂಡ ಇರಬೇಕು, ಗಾದೆ ವಿಸ್ತರಣೆ ಮತ್ತು ವ್ಯಾಕರಣಾಂಶ ಕೂಡ. ನಾನು ವ್ಯಾಕರಣಕ್ಕೆ ಸಂಬಂಧಪಟ್ಟಂಗೆ 6 ಪ್ರಶ್ನೆಗಳನ್ನ ಹಾಕಿದ್ದೀನಿ. ಅದೇ ರೀತಿ ಇಲ್ಲಿ ಆ್ಯಡ್ ಮಾಡ್ತಾ ಹೋಗ್ಬೇಕು. ಸೊ ಒಟ್ಟಾರೆ ನಿಮ್ಮದು ಪ್ರಶ್ನೆಗೂ ಅದಕ್ಕೂ ಸೇಮ್ ಬರ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಒಟ್ಟು 25 ಪ್ರಶ್ನೆಗಳಾಗಿದ್ದಾವೆ. ಸೊ ಅದೇ ರೀತಿ 40 ಅಂಕ 100% ಆಗಲೇಬೇಕು. ಈ ರೀತಿ ನೀವೇನು ಮಾಡಬೇಕು, ಮೊದಲನೇದಾಗಿ ಉದ್ದೇಶವಾರು. ಸೊ ನೀವು ಗಮನಿಸ್ತಾ ಹೋಗ್ಬೇಕು ಒಂದೊಂದಾಗಿ ಬೇಕಾದರೆ. ಸೊ ಮೊದಲನೇದಾಗಿ ಉದ್ದೇಶವಾರು 1ನೇ ಹಂತ, 2ನೇ ಹಂತ ಪ್ರಶ್ನೆವಾರು, 3ನೇ ಹಂತ ಕಠಿಣತೆ ಆಧಾರದ ಮೇಲೆ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಘಟಕವಾರು ಅಂತೇಳಿ. ಒಟ್ಟು 4 ಹಂತಗಳಲ್ಲಿ ನೀವೇನು ಮಾಡಬೇಕು, ಬ್ಲೂ ಪ್ರಿಂಟನ್ನು ರಚನೆ ಮಾಡ್ತಾ ಹೋಗಬೇಕು. ಇದಾದ ನಂತರ ಪ್ರಮುಖವಾದ ಘಟ್ಟ ಎಲ್ಲಿ ಭಾಳಷ್ಟು ಶಿಕ್ಷಕರಿಗೆ ಗೊಂದಲ ಆಗ್ತದೆ ಅಂದ್ರೆ, ಸೊ ಇಲ್ಲಿ ಗೊತ್ತಾಗುತ್ತೆ, ನೀಲ ನಕಾಶೆ ಹಾಕ್ಬೇಕಾದ್ರೆ ಕೆಲವೊಂದಿಷ್ಟು ಗೊಂದಲ ಆಗ್ತದೆ. ಸೊ ಇಲ್ಲೇನಿಲ್ಲ, ನೀಟಾಗಿ ಒಂದ್ಸಲ ಅರ್ಥ ಮಾಡ್ಕೊಂಡ್ರೆ ಯಾವುದೇ ಗೊಂದಲ ಅನಿಸೋದಿಲ್ಲ. ಇಲ್ಲಿ ನೀವು ಕ್ರಮ ಸಂಖ್ಯೆ ಹಾಕ್ಬಿಡ್ರಿ. ಮೊದಲನೇದಾಗಿ ನೀವೇನು ಮಾಡ್ರಿ ಇಲ್ಲಿ, ಸೊ ಘಟಕಗಳಂತ ಹಾಕಬೇಕು, ಉದ್ದೇಶಗಳು ಮತ್ತು ಘಟಕಗಳಂತ ಹಾಕಿಬಿಟ್ಟು, ಸೊ ಫಸ್ಟ್ ಕಾಲಮ್ ಕ್ರಮ ಸಂಖ್ಯೆ ಐತಲ್ಲ, ಅದ್ರ ಬಾಜುಕ್ಕೆ ಏನು ಮಾಡಿ, ಸೊ ಎಲ್ಲ ಕಡೆ ನೀವೇನು ಮಾಡ್ಬೋದು, ಇಲ್ಲಿ ಎಲ್ಲ ಪಾಠದ ಹೆಸರು ಅಲ್ಲೇನು ಮೇಲೆ ಹಾಕಿದ್ರೆ ಎಲ್ಲ ಪಾಠದ ಹೆಸರುಗಳನ್ನ ಹಾಕ್ತಾ ಹೋಗಬೇಕು. ಇದಾದ ನಂತರ ನೀವೇನು ಮಾಡ್ಬೇಕು ಇಲ್ಲಿ, ಸೊ ಮೊದಲನೇದಾಗಿ ಜ್ಞಾನ, ಸೊ ಮೊದಲೇದಾಗಿ ಗಮನಿಸ್ಬೋದು ನೀವು ಇಲ್ಲಿ ಜ್ಞಾನ, ತಿಳುವಳಿಕೆ, ಅನ್ವಯ, ಸೊ ಪ್ರಶಂಸೆ ಅಥವಾ ಕೌಶಲ್ಯ ಅಂತ ಬರ್ತೈತಿ. ಎರಡರಲ್ಲಿ ಯಾವ್ದು ಬರೆದ್ರು ಏನು ತೊಂದರೆ ಇಲ್ಲ, ಎರಡು ಒಂದೇ. ಸೊ ಆನಂತರ ಒಟ್ಟು ಪ್ರಶ್ನೆಗಳು ಮತ್ತು ಅಂಕಗಳಂತ ಹಾಕಬೇಕು. ಇಲ್ಲಿ ಓ ಮತ್ತು ನೀ ಅಂದರೆ ಇಲ್ಲಿ ಗೊತ್ತಿರಲಿ, ವಸ್ತುನಿಷ್ಠ ಪ್ರಶ್ನೆ, ಕಿರು ಉತ್ತರ. ಕಿ ಮತ್ತು ಓ ಅಂದರೆ ಜಾಗ ಸಾಕಾಗಲ್ಲ ಅಂತ ಈ ರೀತಿ ಬರೆದಿರ್ತೀವಿ. ಸೊ ಕಿರು ಉತ್ತರ. ಸೊ ಅದೇ ರೀತಿ ಸೊ ತಿಳುವಳಿಕೆ ಸಂಬಂಧಪಟ್ಟಂಗೆ ಅಂದ್ರೆ ನೀವು 3 ಕಾಲಮ್ ಕೂಡ ಮಾಡ್ಬೋದು. ಜ್ಞಾನದಲ್ಲಿ 3 ಕಾಲಮ್ ಮಾಡ್ಬೋದು ನೀವು. ಜ್ಞಾನದಲ್ಲಿ ಏನು ಮಾಡ್ಬೋದು, ವಸ್ತುನಿಷ್ಠ, ಕಿರು ಉತ್ತರ, ಅದೇ ರೀತಿ ದೀರ್ಘ ಉತ್ತರನ ಕೂಡ ಹಾಕ್ಬೋದು. ಈ ರೀತಿ ಇಲ್ಲಿ ಮೇಲೆ ಇರ್ತಕ್ಕಂಥ ಓ ನಿ ಅಂದರೆ ವಸ್ತುನಿಷ್ಠ, ಕಿರು ಉತ್ತರ, ಅದೇ ರೀತಿ ವಸ್ತುನಿಷ್ಠ, ಕಿರು ಉತ್ತರ. ಈ ರೀತಿ ಏನು ಮಾಡ್ಕೋಬೇಕು, ಕಾಲಮ್ಗಳನ್ನ ಹಾಕ್ತಾ ಹೋಗ್ಬೇಕು. ನೀವು ಇಲ್ಲಿ ಟೈಪ್ ಮಾಡೋಕ್ಕಾಗಿಲ್ಲ ಅಂದರೆ ಒಂದು ವೈಟ್ ಪೇಪರಲ್ಲಿ ಕೂಡ ಹಾಕಿ ರೆಡಿ ಮಾಡ್ಕೊಳ್ತಾ ಬರ್ಬೋದು ನೀವು ಇಲ್ಲಿ. ಸೊ ಮೊದಲೇದಾಗಿ ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಅನ್ನೋದರಲ್ಲಿ ನಾವೇನು ಮಾಡಿದ್ವಿ ಇಲ್ಲಿ, ಕಿರು ಉತ್ತರಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಒಂದು ಅಂಕ. ನಿಮ್ಗೆ ಗಮನಿಸ್ಬೋದು ನೀವು ಇಲ್ಲಿ. ಸೊ ಬ್ರಕೆಟ್ ಹಾಕಿದ್ರಲ್ಲ, ಅದು ಏನಂತ ಗೊತ್ತಿರಬೇಕು. ಬ್ರಕೆಟಲ್ಲಿ ಹಾಕಿರೋದೆಲ್ಲ ನೀವು ಗಮನಿಸ್ರಿ. ಇಲ್ಲಿ ಟೋಟಲ್ ಮಾಡಬೇಕಾದ್ರೂ ಕೂಡ ಗೊತ್ತಾಗುತ್ತೆ. ಬ್ರಕೆಟಲ್ಲಿ ಇರ್ತಕ್ಕಂಥವೆಲ್ಲವೂ ಅಂಕಗಳನ್ನ ಸೂಚಿಸಿದ್ರೆ, ಬ್ರಕೆಟ್ ಹೊರಗೆ ಇರ್ತಕ್ಕಂಥ ಅಂದ್ರೆ ಆವರಣದ ಹೊರಗೆ ಏನಿದಾವಲ್ಲ ಅವೆಲ್ಲ ಸೊ ಏನಪ್ಪ ಅಂದ್ರೆ ಪ್ರಶ್ನೆಗಳನ್ನು ಸೂಚಿಸ್ತವೆ. ಈ ರೀತಿ ಏನಾಗಬೇಕು, ಇದ್ರ ಬಗ್ಗೆ ಗೊತ್ತಿರಬೇಕು. ಸೊ ಬೇಕಾದರೆ ನೀವು ಕೆಳಗೆ ನೋಟನ್ನು ಕೂಡ ಬರೀಬೋದು. ಆವರಣದ ಒಳಗಿರುವ ಪ್ರಶ್ನೆ ಅಂಕಗಳನ್ನು ಸೂಚಿಸಿದರೆ ಆವರಣದ ಹೊರಗಿರ್ತಕ್ಕಂಥವು ಅಂಕಗಳನ್ನು ಸೂಚಿಸ್ತವಂತ ಬರೀಬೋದು ನೀವು ಇಲ್ಲಿ. ಸೊ ಮೊದಲೇದಾಗಿ ನಾವಿಲ್ಲಿ ಸೀನ ಸೆಟ್ರ ನಮ್ಮ ಟೀಚರಿಗೆ ಸಂಬಂಧಪಟ್ಟಂಗೆ ನಾವೇನು ಮಾಡಿದ್ವಿ, ಸೊ ಎಷ್ಟು ಪ್ರಶ್ನೆ ಹಾಕಿದ್ವಪ್ಪ ಅಂದ್ರೆ 4 ಪ್ರಶ್ನೆ ಹಾಕಿದ್ವಿ. ಆ ಪಾಠಕ್ಕೆ ಸಂಬಂಧಪಟ್ಟಂಗೆ ಒಟ್ಟು 9 ಅಂಕಗಳನ್ನ ನಾವೇನು ಮಾಡಿದ್ವಿ ಇಲ್ಲಿ ಸೊ ಹಾಕ್ತಾ ಬಂದಿದ್ವಿ. ಇಲ್ಲಿ ಗಮನಿಸ್ಬೋದು ನೀವು, 9 ಅಂಕ, 4 ಪ್ರಶ್ನೆ 9 ಅಂಕ. ಅದೇ ರೀತಿ ಹಿಲ್ಟನ್ ಹೆಡ್ ಚಳವಳಿಗೆ ಸಂಬಂಧಿಸಿದಂತೆ ನೋಡ್ಬೋದು. ಅದೇ ರೀತಿ ನೀವು ಪುಟ್ಟಜ್ಜಿ ಪುಟ್ಟಜ್ಜಿ ಕಥೆ ಹೇಳ್ಬೋದು, ಇವೆಲ್ಲವನ್ನು ಗಮನಿಸ್ಬೋದು. ಇಲ್ಲಿ ಪ್ರಶ್ನೆಗಳು ಫಸ್ಟ್ ಇರೋದು, ಸೊ ನಂತರ ಇರ್ತಕ್ಕಂಥದ್ದು ಈ ಕಡೆ ಪ್ರಶ್ನೆ, ಈ ಕಡೆ ಅಂಕಗಳನ್ನು ಈ ರೀತಿ ಏನು ಮಾಡಿದ್ವಿ ನಾವು ಡಿವೈಡ್ ಮಾಡ್ತಾ ಬಂದಿವಿ. ಸೊ ನಿಮಗೆ ಗೊತ್ತಾಯ್ತು ಅನ್ಕೊತೀನಿ. ಸೊ ಈ ರೀತಿ ಏನು ಮಾಡಿರಿ, ಸೊ ಒಂದೊಂದಾಗಿ ಅಂದ್ರೆ ಪಾಠದ ವೈಸ್ ಯಾವ ರೀತಿ ಯಾವ ಯಾವ ಪಾಠದಿಂದ ಆಯ್ಕೆ ಮಾಡಿರ್ತಾರಲ್ಲ ನೀವು ಟಿಕ್ ಮಾಡ್ಕೊಳ್ಳಿ. ಆ ನಂತರ ಇದರಲ್ಲಿ ಹಾಕ್ತಾ ಬಂದರೆ ಈಸಿ ಆಗ್ತಾ ಹೋಗುತ್ತೆ. ನಿಮಗೆ ಬೆಸ್ಟ್ ಈಸಿ ಆಗಬೇಕು ಇದನ್ನು ಹಾಕೋದಂದರೆ, ಸೊ ಮೊದಲೇದಾಗಿ ನೀವೇನು ಮಾಡ್ಬೋದು, ಆ ಪ್ರಶ್ನೆ ಪತ್ರಿಕೆಯನ್ನು ಹಾಕಿಬಿಟ್ಟು ಕೂಡ ಹಾಕ್ಬೋದು. ಸೊ ಭಾಳಷ್ಟು ಮಂದಿ ಗೊಂದಲ ಆಗುತ್ತೆ ಅನ್ನೋರು ಫಸ್ಟ್ ಪ್ರಶ್ನೆ ಪತ್ರಿಕೆ ತೆಗೆದು ಆ ನಂತರ ಇದನ್ನೇನು ಹಾಕ್ಬೋದು, ಬ್ಲೂ ಪ್ರಿಂಟನ್ನು ಹಾಕ್ಬೋದು ರಪ್ಪಾಗಿ ಬರೆದ್ಬಿಟ್ಟು. ಸೊ ಒಟ್ಟಾರೆ ಟೋಟಲ್ ಮಾಡಿದಾಗ ನಿಮಗೆ ಗೊತ್ತಾಗಲಿ ಇಲ್ಲಿ. ಸೊ 25 ಅಂಕ ಮೇಲೇನು ಹಾಕಿದ್ದೀವಲ್ಲ, 25 ಅಂಕ, ಸಾರಿ 25 ಪ್ರಶ್ನೆಗಳು ಬರಬೇಕು. ಅದೇ ರೀತಿ 40 ಅಂಕಗಳು ಬರಲೇಬೇಕು. ಈ ರೀತಿ ಬಂದಾಗ ಮಾತ್ರ ಪ್ರಿಂಟ್ ಏನಾಗಿರುತ್ತೆ ನಿಮ್ಮ ನೀಲ, ಈ ರೀತಿ ಬಂದಾಗ ಮಾತ್ರ ನಿಮ್ಮ ನೀಲ ನಕಾಶೆ ಸೊ ಪರ್ಫೆಕ್ಟ್ ಆಗಿದೆ ಅಂತ ಅರ್ಥ ಮಾಡ್ಕೋಬೇಕು ನೀವಿಲ್ಲಿ. ಸೊ ಈ ರೀತಿಯಾಗಿ ಏನು ಮಾಡ್ಬೋದು, ಈ ನೀಲ ನಕಾಶೆಯನ್ನು ರಚನೆ ಮಾಡ್ತಾ ಬರ್ಬೋದು. ಸೊ ಈ PDF ಏನಾದರೂ ಬೇಕಾದರೆ ಸೊ ನಾವು ಆಲ್ರೆಡಿ ಹೇಳಿದ ಹಾಗೆ ಟೆಲಿಗ್ರಾಮ್ ಲಿಂಕಲ್ಲಿ ಹಾಕಿರ್ತೀವಿ. ಸೊ ಡಿಸ್ಕ್ರಿಪ್ಷನ್ಗೆ ಹೋಗಿ ಆ ಟೆಲಿಗ್ರಾಮ್ ಲಿಂಕ್ ಜಾಯ್ನ್ ಆಗಿಬಿಟ್ಟು ಈ PDFನ್ನು ಉಚಿತವಾಗಿ ನೀವು ಪಡಿತಾ ಬರ್ಬೋದು. ಸೊ ನಂತರ ಈಗೇನು ನೋಡೋಣ, ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರುತ್ತಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೊ ಬ್ಲೂ ಪ್ರಿಂಟಿಗೂ ಮತ್ತು ಪ್ರಶ್ನೆ ಪತ್ರಿಕೆಗೂ ಸೇಮ್ ಬರಬೇಕು, ಪ್ರಶ್ನೆಗಳ ಸಂಖ್ಯೆ ಕೂಡ ಸೇಮ್ ಬರಬೇಕು. ಸೊ ಬನ್ನಿ ಹಾಗಾದರೆ ನೋಡ್ತಾ ಹೋಗೋಣ ಅದನ್ನು.
ಪ್ರಶ್ನೆ ಪತ್ರಿಕೆಯನ್ನು ನೀವು ಡೀಟೇಲ್ ಆಗಿ ಇಲ್ಲಿ ನೋಡ್ತಾ ಹೋಗ್ಬೋದು. ಸಂಕಲನಾತ್ಮಕ ಮೌಲ್ಯಮಾಪನ SA-1. So 7ನೇ ತರಗತಿ ಪ್ರಥಮ ಭಾಷೆ ಕನ್ನಡ, ಒಟ್ಟು ಅಂಕಗಳು ಬಂದ್ಬಿಟ್ಟು 40 ಅಂಕಗಳು. ಸೊ ಇಲ್ಲಿ ಮೊದಲನೇದಾಗಿ ಯಾವ ರೀತಿ ಕೊಟ್ಟಿದ್ದೇವಪ್ಪ ಅಂದರೆ, ಆವರಣದಲ್ಲಿ ಕೊಟ್ಟಿರುವ ಸೂಚನೆಯಂತೆ ಉತ್ತರಿಸಿರಿ. ಒಟ್ಟು 4 ಪ್ರಶ್ನೆಯನ್ನು ತೆಗೆದಿದ್ದೀವಿ. ಸೊ 4 ಅಂಕಗಳನ್ನು ಕೂಡ ಕೊಟ್ಟಿದ್ದೀವಿ. ಸೊ ಮೊದಲ ಪ್ರಶ್ನೆ ಗಮನಿಸ್ಬೋದು, ಅವರು ಮನೆಯಿಂದ ಶಾಲೆಗೆ ಬಂದರು. ಸೊ ಉದಾಹರಣೆಗೆ ಇಲ್ಲಿ ಗಮನಿಸಿದ್ರೆ ಆವರಣದ ಒಳಗೆ ಏನು ಕೊಟ್ಟಿದ್ರು ಆ ರೀತಿಯ ವಿದ್ಯಾರ್ಥಿಗಳಲ್ಲಿ ಉತ್ತರವನ್ನು ಕೊಡ್ತಾ ಬರಬೇಕು. ಈ ವಾಕ್ಯದಲ್ಲಿರುವ ಸರ್ವನಾಮ ಪದ ಗುರುತಿಸಿ ಬರೆಯಿರಿ ಅಂತ ಕೊಟ್ಟಿದ್ದೀವಿ. ಸೊ ಇದು ಮೊದಲ ಪ್ರಶ್ನೆ ಆಯಿತು. ಇಲ್ಲಿರ್ತಕ್ಕಂಥ ಸರ್ವನಾಮ ಗುರುತಿಸ್ಬೇಕು ಅವರು. ಸೊ ಎರಡನೇ ಪ್ರಶ್ನೆ ಬಂದ್ಬಿಟ್ಟು ನೆಲ, ರಾತ್ರಿ, ಬ್ಯಾಂಕ್, ಹಗಲು. ಸೊ ಗುಂಪಿಗೆ ಸೇರದ ಪದ ಆಯ್ಕೆ ಮಾಡಿ. ಅದೇ ರೀತಿ ಮೂರನೇ ಪ್ರಶ್ನೆ ಹುಲಿ, ನಾಯಿ, ಆನೆ, ಸಿಂಹ ಇವುಗಳಲ್ಲಿ ಸಸ್ಯಾಹಾರಿ ಪ್ರಾಣಿಯನ್ನು ಹೆಸರಿಸಿ. ನಂತರ ಬರ್ತಕ್ಕಂಥವು ಸುಮಾಳು ನೃತ್ಯವನ್ನು ಮಾಡಿದಳು, ಇಲ್ಲಿರುವ ಕ್ರಿಯಾಪದವನ್ನು ಗುರುತಿಸಿ ಅಂತ ಕೇಳಿದ್ವಿ. ಸೊ ಇವೆಲ್ಲ ಪ್ರಶ್ನೆಗಳು ಪಠ್ಯಪುಸ್ತಕದಲ್ಲಿಲ್ಲ, ಯಾವುದರಲ್ಲಿದ್ದೇವಪ್ಪ ಅಂದ್ರೆ ಸೊ LB ಆಧಾರಿತವಾಗಿ ತೆಗೆದಿರೋದ್ರಿಂದ ಸೊ ನಿಮಗೇನು ಕೊಟ್ಟಿದ್ದಾರಲ್ಲ LBA ಪುಸ್ತಕದಿಂದ ಸೊ ಇವನ್ನ ಆಯ್ಕೆ ಮಾಡಿದ್ದೀವಿ. ಸೊ ಅದನ್ನು ಏನು ಮಾಡಿ LB ಆಧಾರಿತವಾಗಿ ನೀವು ಕೂಡ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡ್ತಾ ಬರಬೇಕಿಲ್ಲ. ಸೊ ಅದು ಗಮನದಲ್ಲಿರಲಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಬಿಟ್ಟ ಸ್ಥಳ ತುಂಬಿರಿ. ಹಿಲ್ಟನ್ ಹೆಡ್ ದ್ವೀಪ ಡ್ಯಾಶ್ ಸಾಗರದಲ್ಲಿದೆ. ಸೊ ನಂತರ ಜೇಡ್ರ ದಾಸಿಮಯ್ಯನವರ ಅಂಕಿತನಾಮ. ಸೊ ಮಸ್ತಕ ಪದದ ಅರ್ಥ ಡ್ಯಾಶ್. 3 ಎಕರೆ ಜಮೀನಿನಲ್ಲಿ ಸೀನಶೆಟ್ಟರು ಬೆಳೆಯುತ್ತಿದ್ದ ಬೆಳೆ ಡ್ಯಾಶ್. ಸೊ ಇದನ್ನು ಗಮನಿಸ್ತಾ ಬರ್ಬೇಕು ನೀವು ಇಲ್ಲಿ ಮುಂದೆ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಕೊಟ್ಟಿರುವ ಪದ್ಯವನ್ನು ಪೂರ್ಣಗೊಳಿಸಿ. ನಾ ಇಲ್ಲಿ 2 ಅಂಕ ಕೊಟ್ಟಿದ್ದೀನಿ, ಒಂದು ಪದ್ಯ ಕೊಟ್ಟಿದ್ವಿ. ಸೊ ನೀವೇನು ಮಾಡ್ಬೋದು, ಅಥವಾ ಅಂತ ಹಾಕಿಬಿಟ್ಟು ಸೊ ಮತ್ತೊಂದು ಪದ್ಯವನ್ನು ನೀವು ಕೊಡ್ತಾ ಹೋಗ್ಬೋದು. ನಂತರ ಕೆಳಗೆ ನೀಡಿರುವ ನುಡಿಗಟ್ಟನ್ನು ಬಳಸಿ ವಾಕ್ಯ ಪೂರ್ಣಗೊಳಿಸಿ. ಸೊ ವಾಕ್ಯವನ್ನು ರಚನೆ ಮಾಡಬೇಕು. ತಲೆದೂಗು ಇದರ ಅಥವಾ ಒಂದು ವಾಕ್ಯ ಬರೆದ್ರು ಸೊ ಒಂದು ಅಂಕ ಇರ್ತೈತೆ, ಒಂದು ಪ್ರಶ್ನೆಗೆ ಒಂದು ಅಂಕ ಇದಕ್ಕೆ. ಸೊ ಮುಖ ಅರಳು ಇದಕ್ಕೆ 1 ಅಂಕ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸೊ ಕೊಟ್ಟಿರುವ ಪ್ರಶ್ನೆಗೆ ಒಂದೇ ವಾಕ್ಯದಲ್ಲಿ ಉತ್ತರಿಸಿ. ಒಂದು ಸೆಂಟೆನ್ಸ್ ಸಂಬಂಧಪಟ್ಟಂಗೆ ನಾನಿಲ್ಲಿ 4 ಪ್ರಶ್ನೆಗಳನ್ನು ತಗೊಂಡಿದ್ದೀನಿ, 4 ಅಂಕ. ಜಿಂಕೆಯ ಕುತ್ತಿಗೆಯಲ್ಲಿ ಏನಿತ್ತು? ಹಡೆದವನಿಗೆ ಯಾವ ಬಣ್ಣದ ಬಳೆಗಳು ಎಂದರೆ ಇಷ್ಟ? ಯಾವುದಾದರೂ 3 ಸ್ವತಂತ್ರ ಚಳವಳಿಯ ಹೆಸರುಗಳನ್ನು ತಿಳಿಸಿ. ನಿಮಗೆ ತಿಳಿದಿರುವ 3 ವಚನಕಾರರ ಹೆಸರುಗಳನ್ನು ಬರೆಯಿರಿ. ಸೊ ಒಟ್ಟಾರೆ 4 ಪ್ರಶ್ನೆ 4 ಅಂಕ ಇಲ್ಲಿ ಕೊಟ್ಟಿದ್ವಿ. ಸೊ ನಂತರ ಬಂದ್ಬಿಟ್ಟು 2-3 ವಾಕ್ಯದಲ್ಲಿ ನಾವಿಲ್ಲಿ ಸೊ ಒಟ್ಟಾರೆ ಎಷ್ಟು ಪ್ರಶ್ನೆ ಅಂದರೆ 6 ಪ್ರಶ್ನೆಗಳನ್ನು ಕೊಡ್ತಾ ಬಂದಿದ್ದೀವಿ. ಒಟ್ಟು 12 ಅಂಕ ಇಲ್ಲಿ ಆಗ್ತಾ ಬರ್ತದೆ. ಈ ರೀತಿ ನೀವೇನು ಮಾಡ್ಬೋದು, ಒಂದೊಂದಾಗಿ ಒಂದೊಂದಾಗಿ ಪ್ರಶ್ನೆಯನ್ನು ಡಿವೈಡ್ ಮಾಡ್ತಾ ಬರ್ಬೋದು. ಸೊ ನಿಮ್ಗೆ ಏನಾಗಬೇಕು, ಬ್ಲೂ ಪ್ರಿಂಟ್ ಪ್ರಕಾರ ಒಟ್ಟಾರೆ 25 ಪ್ರಶ್ನೆಗಳು ಆಗಬೇಕು. 25 ಪ್ರಶ್ನೆ 40 ಅಂಕಗಳು ಆಗಬೇಕಿಲ್ಲಿ. ಇಲ್ಲಿ ನೆಕ್ಸ್ಟ್ ಸಂದರ್ಭ ಸಹಿತ ಸ್ವಾರಸ್ಯ. ಸೊ ನಂತರ ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಸೊ ಒಟ್ಟು 2 ಪ್ರಶ್ನೆಗಳನ್ನು 4 ಪ್ರಶ್ನೆಗಳನ್ನು ಕೊಟ್ಟಿದ್ವಿ.
ಸಾರಿ, ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಸೊ ಒಟ್ಟಾರೆ ನಾವಿಲ್ಲಿ 2 ಪ್ರಶ್ನೆಯನ್ನು ಕೊಟ್ಟಿದ್ದೀನಿ. ಸೊ 8 ಅಂಕ ಕೊಟ್ಟಿದ್ದೀವಿ. ಸೊ ಮಾತು ಬೆಳ್ಳಿ ಮೌನ ಬಂಗಾರಕ್ಕೆ 4 ಅಂಕ. ಅದೇ ರೀತಿ ಸೀನ ಸೆಟ್ರು ನಮ್ಮ ಟೀಚರು ಪಾಠದಲ್ಲಿ ನೀವು ಮೆಚ್ಚುವ ಪಾತ್ರ ಯಾವುದು ಮತ್ತು ಏಕೆ ಅಂತ ಕೊಟ್ಟಿದ್ದೀವಿ. ಸೊ ಒಟ್ಟಾರೆ ಅದ್ರ ಬಗ್ಗೆ ಬರೆದು 4 ಅಂಕ ಕೊಟ್ಟಿದ್ವಿ. ಸೊ ಇದು ಅರ್ಥ ಆಗೈತೆ ಅಂದ್ಕೊತೀನಿ. ಒಟ್ಟಾರೆ 25 ಅಂಕ, ಒಟ್ಟಾರೆ 25 ಪ್ರಶ್ನೆ, 40 ಅಂಕದ ಒಟ್ಟು ಪ್ರಶ್ನೆ ಪತ್ರಿಕೆ ಈ ರೀತಿ LB ಆಧಾರಿತವಾಗಿ ರಚನೆ ಆಗಿರ್ತಕ್ಕಂಥದ್ದು. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಮತ್ತೆ ಇದ್ರದ್ದು ಏನಾದರೂ ಕೀ ಆನ್ಸರ್ ಬೇಕಾಗಿದ್ದರೆ ಸೊ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಕೀ ಆನ್ಸರ್ ಬೇಕಾದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಕೀ ಆನ್ಸರ್ ಹಾಕುವ ಪ್ರಯತ್ನ ಮಾಡ್ತಾ ಬರ್ತೀವಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.